ಗ್ಯಾರಂಟಿ ಘೋಷಣೆ ಆಯ್ತು, ಮೂರು ತಿಂಗಳು ಅದನ್ನ ಕೊಟ್ಟಿದ್ದು ಆಯ್ತು, ಚುನಾವಣೆಯಲ್ಲಿ ಪ್ರಚಂಡ ಜಯಭೇರಿ ಬಾರ್ಸಿನೂ ಆಯ್ತು. ಈಗ ಆ ಗ್ಯಾರಂಟಿಯನ್ನ ಮತ್ತಷ್ಟು ಹೆಚ್ಚಿಸೋ ಬದಲು ಅದನ್ನ ಅಲ್ಲಿಗೆ ಚೂಟುವ ಪ್ಲಾನ್. ಹೀಗೊಂದು ತಯಾರಿ ಮಹಾರಾಷ್ಟ್ರದಲ್ಲಿ ನಡೀತಾ ಇದೆಯಾ? ಮಹಾರಾಷ್ಟ್ರ ಸರ್ಕಾರ ಯಾವ ಲಾಡ್ಕಿ ಬಹಿನ್ ಯೋಜನೆಯ ಹೆಸರಲ್ಲಿ ಚುನಾವಣೆಯನ್ನ ಗೆದ್ದಿದ್ಯೋ ಆ ಯೋಜನೆಯನ್ನ ಹಿಂತೆಗೆಯುವ ಅಥವಾ ಕಡಿಮೆ ಮಾಡುವ ಯೋಚನೆ ಮಾಡ್ತಾ ಇದೆಯಾ? ಈಡೇರಿಸೋಕೆ ಸಾಧ್ಯವಾಗದಂತ ಭರವಸೆಯನ್ನ ಮಹಾರಾಷ್ಟ್ರ ಸರ್ಕಾರ ನೀಡಿತ್ತ? ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡ್ ಸಾವಿರದ ನೂರು ರೂಪಾಯಿ ನೀಡ್ತೀವಿ ಅಂತ ಹೇಳಿದ್ದ ಮಹಾರಾಷ್ಟ್ರ ಸರ್ಕಾರ ಈಗ ಇಲ್ಲ, ನಾವಷ್ಟು ನೀಡಲ್ಲ ಅಂತ ಹೇಳ್ತಾ ಇದೆಯಾ? ಈ ಕುರಿತು ಹಿಂದೂಸ್ತಾನ್ ಟೈಮ್ಸ್ ವರದಿಯೊಂದು ಏನ್ ಹೇಳ್ತಾ ಇದೆ ಎಲ್ಲವನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀವಿ. ಹಣಕಾಸಿನ ಒತ್ತಡದ ನಡುವೆ ಮಹಾರಾಷ್ಟ್ರ ಸರ್ಕಾರ ಲಾಡ್ಕಿ ಬಹಿನ್ ಯೋಜನೆಯಲ್ಲಿ ಬದಲಾವಣೆಯನ್ನ ಪರಿಗಣಿಸ್ತಿದೆ ಅಂತ ವರದಿಯಾಗಿದೆ. ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯಲ್ಲಿ ಮಹಾಯುತಿ ಒಕ್ಕೂಟ ಭರ್ಜರಿ ಜಯ ಸಾಧಿಸಿದ ಒಂದು ದಿನದ ನಂತರ ಮಹಿಳಾ ಮತದಾರರನ್ನ ಸೆಳೆಯುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಪ್ರಮುಖ ಕಲ್ಯಾಣ ಯೋಜನೆಯಾದ ಲಾಡ್ಕಿ ಬಹಿನ್ ಕಡೆಗೆ ಅಲ್ಲಿನ ಸರ್ಕಾರಿ ಅಧಿಕಾರಿಗಳ ಗಮನ ತಿರುಗಿದೆ. ಆದರೆ ಈ ಬಾರಿ ಕಾರಣಗಳು ನಕಾರಾತ್ಮಕವಾದದ್ದು. ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಾರಂಭವಾದ ಈ ಯೋಜನೆ ಹದಿನೆಂಟರಿಂದ ಅರವತ್ತೈದು ವರ್ಷ ವಯಸ್ಸಿನ ಆರ್ಥಿಕವಾಗಿ ಹಿಂದುಳಿದ ಮಹಿಳೆಯರಿಗೆ ಪ್ರತಿ ತಿಂಗಳು ಒಂದೂವರೆ ಸಾವಿರ ರೂಪಾಯಿ ನೀಡುತ್ತೆ. ಮಹಾಯುತಿ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಈ ಮೊತ್ತವನ್ನ ತಿಂಗಳಿಗೆ ಎರಡ್ ಸಾವಿರದ ನೂರು ರೂಪಾಯಿಗೆ ಹೆಚ್ಚಿಸುವ ವಾಗ್ದಾನ ಮಾಡಿತ್ತು. ಇದಕ್ಕೆ ತಗುಲುವ ವೆಚ್ಚದ ಕಾರಣದಿಂದಾಗಿ ಈಗ ಈ ಯೋಜನೆ ಪರಿಶೀಲನೆಯಲ್ಲಿದೆ ಅಂತ ವರದಿಯಾಗಿದೆ. ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಈ ಯೋಜನೆಯಿಂದ ಬೊಕ್ಕಸಕ್ಕೆ ಮೂವತ್ಮೂರು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ವೆಚ್ಚವಾಗಲಿದೆ ಅಂತ ಯೋಜಿಸಲಾಗಿದೆ. ಅಧಿಕಾರಿಗಳು ಆರ್ಥಿಕ ಅಸಮತೋಲನವನ್ನ ತಡೆಗಟ್ಟೋಕೆ ಅದರ ನಿಬಂಧನೆಗಳನ್ನ ಪರಿಷ್ಕರಿಸುವ ಮಾರ್ಗಗಳನ್ನ ಅನ್ವೇಷಿಸ್ತಾ ಇದ್ದಾರೆ ಅಂತ ವರದಿಯಾಗಿದೆ. ಹಣಕಾಸು ಸಚಿವ ಮತ್ತು ಎನ್ಸಿಪಿ ನಾಯಕ ಅಜಿತ್ ಪವಾರ್ ಅವರು ಈ ಕುರಿತ ಸವಾಲುಗಳ ಬಗ್ಗೆ ಸುಳಿವು ನೀಡಿದ್ದಾರೆ. ಆರ್ಥಿಕ ಶಿಸ್ತಿನ ಅಗತ್ಯವನ್ನ ಅವರು ಒತ್ತಿ ಹೇಳಿದ್ದಾರೆ. ಅಪೂರ್ಣ ಆಧಾರ್ ಸೀಡಿಂಗ್ ಮತ್ತು ಅಗತ್ಯವಿರುವ ಪಡಿತರ ಚೀಟಿಗಳ ಕೊರತೆಯಿಂದಾಗಿ ಅನರ್ಹ ವ್ಯಕ್ತಿಗಳ ಸೇರ್ಪಡೆಯನ್ನ ಉಲ್ಲೇಖಿಸಿ ಫಲಾನುಭವಿಗಳ ಪಟ್ಟಿಯನ್ನ ಪರಿಷ್ಕರಿಸುವ ಯೋಜನೆ ನಡೀತಿದೆ ಅಂತ ಹಿರಿಯ ಅಧಿಕಾರಿಯೊಬ್ಬರು ಖಚಿತಪಡಿಸಿದ್ದಾರೆ. ಹಣಕಾಸು ಇಲಾಖೆಯ ಪ್ರಕಾರ ಎರಡು ಪಾಯಿಂಟ್ ನಾಲ್ಕು ಮೂರು ಕೋಟಿ ನೋಂದಾಯಿತ ಫಲಾನುಭವಿಗಳಲ್ಲಿ ಸುಮಾರು ಒಂದು ಕೋಟಿ ಮಹಿಳೆಯರು ಯೋಜನೆಗೆ ಅರ್ಹತೆ ಹೊಂದಿಲ್ಲದೆ ಇರಬಹುದು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆರ್ಥಿಕ ವರ್ಷಕ್ಕೆ ರಾಜ್ಯದ ಸಾಲದ ಹೊರೆ ಏಳು ಪಾಯಿಂಟ್ ಎಂಟು ಎರಡು ಲಕ್ಷ ಕೋಟಿಗೆ ತಲುಪಲಿದೆ ಅಂತ ಈಗಾಗಲೇ ಅಂದಾಜಿಸಲಾಗಿದೆ. ಈ ಯೋಜನೆಯನ್ನ ಪ್ರಸ್ತುತ ರೂಪದಲ್ಲಿ ಮುಂದುವರಿಸೋದ್ರಿಂದ ಜನವರಿ ವೇಳೆಗೆ ಸಂಬಳ ಪಾವತಿಸುವ ಸರ್ಕಾರದ ಸಾಮರ್ಥ್ಯದ ಮೇಲೆ ಪರಿಣಾಮ ಬೀರಬಹುದು ಅಂತ ಅಧಿಕಾರಿಗಳು ಎಚ್ಚರಿಸಿದ್ದಾರೆ. ಈ ಕಳವಳಗಳ ಹೊರತಾಗಿಯೂ ಮುಂಬರುವ ಮುನ್ಸಿಪಾಲಿಟಿ ಚುನಾವಣೆಗಳ ಕಾರಣದಿಂದಾಗಿ ಫಲಾನುಭವಿಗಳ ಪಟ್ಟಿಯನ್ನ ಕಡಿಮೆ ಮಾಡೋಕೆ ಆಡಳಿತಾರೂಢ ಒಕ್ಕೂಟ ಹಿಂದೇಟು ಹಾಕ್ತಿದೆ. ಮುಖ್ಯ ಕಾರ್ಯದರ್ಶಿ ಸುಜಾತಾ ಸೌನಿಕ್ ಶೀಘ್ರದಲ್ಲೇ ಹೊಸ ಮುಖ್ಯಮಂತ್ರಿಗೆ ಮರುಸಂಧಾನದ ಪ್ರಸ್ತಾವನೆಗಳನ್ನ ಮಂಡಿಸುವ ನಿರೀಕ್ಷೆ ಇದೆ. ಶಿವಸೇನೆ ವಕ್ತಾರ ಕೃಷ್ಣ ಹೆಗಡೆ ಅವರು ತಮ್ಮ ಮೈತ್ರಿಕೂಟಕ್ಕೆ ಮಹಿಳಾ ಮತದಾರರ ಬೆಂಬಲ ಸಿಕ್ಕಿರೋದಕ್ಕೆ ಈ ಯೋಜನೆ ಕಾರಣ ಎಂದಿದ್ದಾರೆ. ಎನ್ಸಿಪಿ ನಾಯಕ ಶರದ್ ಪವಾರ್ ಕೂಡ ಮಹಿಳಾ ಮತದಾರರನ್ನ ಮಹಾಯುತಿ ಕಡೆ ಸೆಳೆಯುವಲ್ಲಿ ಯೋಜನೆಯ ಪಾತ್ರವನ್ನ ಒಪ್ಪಿಕೊಂಡಿದ್ದಾರೆ. ಸರ್ಕಾರ ಪರಿಚಯಿಸಿದ ಇತರ ಕಲ್ಯಾಣ ಕ್ರಮಗಳಲ್ಲಿ ರೈತರಿಗೆ ವಿದ್ಯುತ್ ಬಿಲ್ ಮನ್ನಾ ಮತ್ತು ಅರವತ್ತು ಲಕ್ಷ ಮನೆಗಳಿಗೆ ವಾರ್ಷಿಕ ಮೂರು ಉಚಿತ ಎಲ್ಪಿಜಿ ಸಿಲಿಂಡರ್ಗಳು ಸೇರಿವೆ. ಇದೆಲ್ಲದರ ಮಧ್ಯೆ ಈ ಯೋಜನೆಗಳ ಆರ್ಥಿಕ ಕಾರ್ಯಸಾಧ್ಯತೆಯು ದೊಡ್ಡ ಕಾಳಜಿಯಾಗಿ ಉಳಿದಿದೆ.
ಈವರೆಗೆ ಕಾಂಗ್ರೆಸ್ ಹೇಳಿದ ಗ್ಯಾರಂಟಿಯನ್ನ ಕೊಡಲ್ಲ, ಅದನ್ನ ನಿಲ್ಲಿಸುತ್ತೆ ಅಂತಿದ್ದ ಬಿಜೆಪಿ ಹಾಗೂ ಅದರ ಮೈತ್ರಿಕೂಟ ತನ್ನ ಸರ್ಕಾರದಲ್ಲಿ ಏನು ಮಾಡ್ಲಿದೆ ಅಂತ ಕಾದ್ ನೋಡ್ಬೇಕು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.